ಚಾವ್ಯಾಗ ನೀರು ಬಂದವು, ಗಾಡಿ ಇಲ್ಲದ್ರ ಸಹಜಂಗೆ ತೊಗೊಂಡ್ರಿ ಆತ. ಇಲ್ಲ ನೋಡ್ರಿ, ಇಲ್ಲಿ ಅರುಷ ಮತ್ತು ಆಚೆ ಕಡೆ ಆರೋ ಐತ ಬರ್ದೈತ್ರಿ. ರೈತರ ಜೀವನ ಭಾಳ ಕಟ್ಟಿದ್ರಿ. ಯಾನ್ ಬಿ ಆಗೋದು ಈಜಿ ಕರೆ ರೈತರ ಆಗೋದು ಯಾವಾಗ ಯಾನ್ ಆಗ್ತೈತಿ ಲೈಫ್ದಾಗ ಯಾನೇ ಆಗ್ಬಾರ್ದು. ಜೈ ಶ್ರೀರಾಮ್ ಎಲ್ಲರಿಗೂ. ಮೊನ್ನೆ ಎಲ್ರ ಶಿವಶಕ್ತಿ ಫ್ಯಾಕ್ಟ್ರಿ ಹೋಗಿದ್ರಲ್ಲ, ಅವಾಗೆಲ್ಲ John Deere ಟ್ರ್ಯಾಕ್ಟರ್ ಫುಲ್ ಗಾಣಿ ಐತೆ ಅದನ್ನ ತೊಗೊಂಡ್ರಿ ಅಂತ ಏನ್ರಿ. ಬಂದು ಕೂಲಿ ಇಲ್ದ್ರೆ ಬರಕ್ಕೆ ಬಿ ಟೈಮ್ ಐತ್ರಿ, 5 ಗಂಟೆ ಎಲ್ಲ ಮತ್ತು ಸಂಜೆ ಕೆಲಸ ಎಲ್ಲ ಇದ್ರೆ ಅವೆಲ್ಲ ಮುಗ್ಸಕ್ಕೆ ಟೈಮ್ ಸಿಗ್ಲಿಲ್ಲ ತೊಳಿಕ ಗಾಡಿ. ಇವತ್ತೆಲ್ಲರ ಗಾಡಿ ಬಂದೈತ್ರಿ. ಇನ್ನೂ ಇಲ್ಲದ್ರೆ ಸಾಯಂಕಾಲ ತುಂಬೋರು, ಸಾಯಂಕಾಲ 5-6 ಗಂಟೆ ತುಂಬೋರ ರೀ. ಅರ್ತನ ಇಲ್ಲೇ ಇರೋದಿತ್ತು. ಅದಕ್ಕೆ ಇಲ್ಲದ್ರೆ ಈಗ ಚಾವ್ಯಾಗ ನೀರು ಬಂದವು, ಗಾಡಿ ಇಲ್ಲದ್ರೆ ಸ್ವಚ್ಛಂಗೆ ತೊಗೊಂಡ್ರಿ ಆತ. ಜಾಯಿಂಡರ್ ನಮ್ಮ ಟ್ರ್ಯಾಕ್ಟರ್ ಸ್ವಚ್ಛಂಗೆ ತೊಗೊಂಡ್ರಿ ಅದ. ನೋಡ್ಲಿಕ್ಕೆ ಗಾಣಿ ಹಂಗೆ ಐತ್ರಿ ಪೂರ ಗಾಣಿ. ಏರ್ ತೋರ್ಸ್ತಾನಿಲ್ರಿ ನೋಡ್ರಿ. ಮೊನ್ನೆಲ್ಲ ಫ್ಯಾಕ್ಟ್ರಿದಾಗ ಗಾಡಿಗಳು ಭಾಳ ಕಡೆ ಕಾಣತ್ರಿ. ಮನಿಕಂಟ್ ನೋಡಿದ್ರಿ ಇದ್ರ ಮ್ಯಾಗ ಹಿಂಗೆ ಮಾಡಿರಂದ್ರೆ ಬಟ್ ಪೂರ ಕಲಿಕೊಂಡು ಬೇಕಟ್ಟು ಗಾಣಿ ಸೀಟ ಎಲ್ಲ ನೋಡಿದ್ರಿ. ಸೈಡ್ ಇದನ್ನೆಲ್ಲ ಪೂರ ಪಾಕಟ್ ಗಾಣಿ ಐತಿ. ಅದಕ್ಕೆ ಇಲ್ದಿದ್ರೆ ಇದನ್ನ ಸ್ವಚ್ಛಂಗೆ ತೊಗೊಂಡ್ರಿ ಅಂತ. ಈಗ ಚಾವ್ಯಾಗ ನೀರು ಬಂದವ್ರಿ. ಚಾವ್ಯಾಗ ನೀರು ಆದ್ರೆ ನಡೀತ್ರಿ. ಆ ಕಡೆ ಬೋರ್ ಐತ್ಲೆ ನಮ್ದು. ಬೋರ್ ಚಾಲು ಮಾಡಿದ್ರೆ ಡೈರೆಕ್ಟ್ ಮನೆ ಮುಂದೆ ನೀರು ಬರ್ತಾವೆ, ಇದೇನು ಪ್ರಾಬ್ಲಮ್ ಇಲ್ಲ. ಪೂರ ಈ ಪ್ರೆಷರ್ ಇರ್ತಿದ್ರೆ ಅದು ನೀರು ಪೈಪ್ದಾಗ ಪ್ರೆಷರ್ ಬರ್ತಿರಿ ಫುಲ್ಲ, ನೀರು ಸ್ವಚ್ಛ ಟ್ಯಾಕ್ಟರ್ ಫುಲ್ ತೆಗೊಂಡ್ರಿ. ನಂಗೆ ಗಾಡಿ ಹೊಡಿಗೆ ಬರ್ರಿ. ಅದಕ್ಕೆಲ್ಲ ಮಾಮ ಇದ್ರ ಮನ್ಯಾಗ ಮಾಮನ ಕರ್ಕೊಂಬರೋಣ್ರಿ. ಇದ್ರ ಡಬ್ಬಿ ಇಲ್ಲೇ ಬಿಟ್ಟದ ಗಾಡಿ ತೊಗೊಂಬಂದು ಹೋಗೊಂಡ್ರಿ. ಅಲ್ಲಿ ಮನೆಗೆ ಹೋಗೊಂಡ್ರಿ ಮತ್ತು ತೊಗೊಂಡ್ರಿ. ಇಲ್ಲ ನೋಡಿ ಹಿಂದಂದು ಓಂ ನಮಃ ಶಿವಾಯ್. ಟ್ಯಾಕ್ಟ್ರ್ ಗಾಣಿಗೆ ಬಿಡ್ರಿ. ಡಬ್ಬಿದಾಗ ನಡಿತೈತ್ರಿ. ಇಂಜನ್ ಅಟ್ಟ ಮೇನಿತಿ ಇಲ್ದ್ರ ಹೋಗಿ ಮಾಮ ಕರ್ಕೊಂಬರೋಣ ನಡ್ರಿ. ಕರ್ಕೊಂಬಂದು ಆಯ್ತಲ್ದ್ರ ಸ್ವಚ್ಛ ತೊಳಿ ಬರ್ತಾನ. ಆ ಕಡೆ ಗಾಣಿ ಐತ್ರಿ. ಮೊದಲ್ರ ಮೊನ್ನೆ ಅದ ನಿಮಗೆ ತೋರ್ಸಿನ್ರ ಟಯರ್ ರೀ, ಸೆಕೆಂಡ್ ಹ್ಯಾಂಡ್ ಐತೆ ಡಬ್ಬಿಗಳು ಇದ್ರಲ್ಲವ, ಅವು ಥರದ್ದು ಟಯರ್ ಒಂದು ಹೊಡಿಕಾಗಿದ್ರ ತೋರ್ಸಿನ್ರಲ್ಲ. ನೀನು ಇಲ್ದ್ರ ಅದು ಮತ್ತೆ ಅದ್ರ ಏನು ಎರಡು ಟಯರ್ಗಳು ಬಾದತ್ರಿ. ಒಂದು ಟಯರ್ ಬಾದಾಗಿತ್ತತ್ರಿ. ಮಾಮಗಳೆಲ್ಲ ಅದನ್ನ ಬದ್ಲಾಸ್ಕೋಗಿರ್ರಿ. ಅದನ್ನೆಲ್ಲ ಬದ್ಲಾಸ್ ಚಾಲೂ ಮಾಡಿರಿ. ಅದಾಗನ ಮತ್ತೊಂದು ಟಯರ್ ಬಾದೈತಂತ, ಮತ್ತೊಂದು ಟಯರ್ ಬದ್ಲಾಸಿರಿ. ಮತ್ತೆ ನೀನು ಬಾ ಕಡೆ ಐತೆ ಮಾಮ ಹಾಕತ್ರಿ, ನೀವು ಫ್ಯಾಕ್ಟ್ರಿ ಬಂದಿರ ಸಾಕಾದೈತೆ ಅನ್ಕತ್ರಿ. ಅಷ್ಟು ಕೆಟ್ಟಾಗಿತ್ತೈತ್ರಿ ಅವ್ರಿಗೆ ಮಾಮ ಅವ್ರಿಗೆ. ನೀನು ಹ್ಯಾಂಗದ ಬಾ ಕಡೆ ಐತ್ರಿ ಅದಕ್ಕೆ ಹ್ಯಾಂಗೆ ಮಾಡೋದಲ್ಲ. ಮತ್ತಿಲ್ದ್ರ ಅದು ಎಲ್ಲ ನೀನು ಬಾ ಕಡೆ ಹಾಕತ್ರಿ ಬಿಡ್ರಿ ಎಲ್ಲರೂ ಗ್ಯಾಂಗ್ದವ್ರೆಲ್ಲ. ನೀ ಬರ್ಬೇಕಿತ್ತು ಅನ್ಕತ್ರಿ ಫ್ಯಾಕ್ಟ್ರಿಗೆ ನೀನು. ಈಗ ಇಲ್ದ್ರ ಗಾಡಿ ಇಲ್ದ್ರ ಇಲ್ಲಿ ರೋಡಿ ತೊಗೊಂಬರ್ರಿ ಅದ ಸ್ವಚ್ಛಂಗೆ ತೊಗೊಂಡ್ರಿ. ಈಗ ಇಲ್ದ್ರ ಮಾಮನ ಕರ್ಕೊಂಬನ್ರಿ. ಇಲ್ದ್ರ ಗಾಡಿ ತೊಗೊಂಡ ಅಲ್ಲಿ ಹೋಗೊಂಡ್ರಿ ಆತ, ಅಲ್ಲಿ ಹಚ್ಚುನ್ರಿ. ನಿಮ್ಮ ಪೈಲ ಐತನ್ ಬಿಚ್ಚಬೇಕ್ರಿ. ಇನ್ನೊಂದು ಡಬ್ಬಿ ಹೋಲ್ದು ಪಿನ್ ಬಿಚ್ಚಕ್ ಬರ್ಲಿ. ಹೊಂಟಿದ್ ಹೊಂಟಿ ಮಾಡಿದ್ದು ಬಿಡ್ರಿ. ನಿಲ್ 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 ತಗೋ ಪೇನ್ ತಗೊಂಡ್ರಿ. ಇಲ್ಲ ಗಾಡಿ ತಗೋತಾರ. ಟ್ಯಾಕ್ಟ್ರ್ ಇಲ್ದ್ರ ಮನೆ ಒಂದು ತಂದಸ್ತ್ರಿ. ಈಗ ಬರ್ತೋ ಏನಿಲ್ದ್ರ ಚಾವಿ ಆನ್ ಮಾಡ್ರಿ ಅತ್ತ. ನೀರು ಬಂತು ನೋಡ್ರಿ. ಯಾಸ್ ಈ ಕುಡಿಗೆಲ್ಲ ತುಂಬ್ಕೊಂಡ್ರಿ ಏನು ಒಟ್ಟು ನೋಡಿ ಸರಿ. ಈ ನಿಲ್ ನಿಲ್ ವಿಡಿಯೋ ಬಂದ್ ಮಾಡ್ತಾರೆ ಮಾಡ್ತಾನೆ ಹೇಳ್ರಿ. ಇದನ್ನು ಪೈಪ್ ಹೊಡೆದಿದ್ರಿ, ಇಲ್ಲಿ ನೀರು ಹಾಕೋರಿ. ಅರಿ ಬಿಲ್ರಿ ಟ್ಯಾಕ್ಟರ್ದಾಗ ರೀ ತೊಗೊಂಡಿರ್ಲಿ ಮನೆ ಮಮ್ಮರಿ. ತಾತ್ಯ ಹೋದ್ರಿ. ತಾತ್ಯ ಏನ್ ಮಾಡ್ತಿದ್ಯಾ? ಹೊಡಿಲಿಲ್ಲ ಬಿಡ್ಲಿ.
ಬೇಡಲ್ಲ.
ಹಾ ಪೈಪ್ ತಗೋತಾನಲ್ಲ.
ಬೇಡ. ಯಾರು?
ಇಲ್ಲ ಬರ್ತೇನ ಹೊಡಿ ಹೊಡಿ ಇಲ್ಲ ಬರಲ್ಲ. ಈಗ ಇಲ್ದ್ರ ತೊಳಿಕತ್ತಿದ್ದು ರೀ, ನೀರ ಹೋದ್ರಿ. ಇಲ್ದ್ರ ಬೋರ್ ಚಾಲು ಮಾಡ್ರಿ ಅಂತ ಹೇಳ್ರಲ್ಲ, ಬೋರ್ ಐತಿ ನಮ್ದು, ಬೋರ್ ಚಾಲು ಮಾಡ್ರಿ ಅದನ್ನ ಇಲ್ಲೇ ತೊಗೊಂಡ್ರಿ ಅಂತ. ಇವತ್ತು ಬೆಳಗ್ಗೆ ಇಲ್ದಿದ್ರೆ ಮತ್ತೆ ಇದ್ರ ಮ್ಯಾಗ ಕಬ್ಬು ಬಿದ್ದಿದ್ರಿ, ಅದ್ರ ವಿಡಿಯೋ ಇಲ್ದಿದ್ರೆ ನನ್ನ ಕಡೆದ ಮುಂದೆ ತೋರಿಸ್ತಾನಂತ. ಇದು ಮಾತಾಡೋದಾಗಣ ಕಬ್ಬು ಬಿದ್ದ ಇಲ್ಲದ್ರೆ ಟ್ಯಾಕ್ಟರ್ ಹಂಗೆ ಐತಿ ನೋಡ್ರಿ. ನೋಡು ಇವು ಲೈನ್ ಲೈನ್ ಬಿದ್ದೋಗ ಅನ್ಸಿದೇನ್ರಿ ನೋಡಿ. ಇದು ಬ್ಲ್ಯಾಕ್ ಲೈನ್ ಬಿದ್ದವಲ್ಲ, ಇದು ನೋಡಿ ನೆಗ್ಗಿದ್ ನೋಡ್ರಿ ಇದ್ರಿ ಅಚ್ಚಿ ಕಡೆ ಎಲ್ಲ. ಇಲ್ದ್ರ ಕಬ್ಬು ಎಬ್ಸ್ಕತ್ತೈತಿ ನೋಡ್ರಿ ಅವಾಗ. ಇಲ್ದ್ರ ಕಬ್ಬು ಟ್ಯಾಕ್ಟರ್ ಮ್ಯಾಗ ಬಿದ್ದು ರೀ ಸೈಡ್ದು ಬ್ಲಾಣ ಇಲ್ಲದ್ರ ಹಿಂಗಾಗೈತಿ. ನಿಮ್ಗೆ ಅದು ವಿಡಿಯೋ ತೋರಿಸ್ತಾನೆ ನೋಡ್ರಿ, ಈಗ ವಿಡಿಯೋ ಹಾಕ್ತಾನಂತ ನೋಡ್ರಿ ಅದು. ಗಾಡಿ ಅಂತೂ ಈಗ ಪೂರ ಸ್ವಚ್ಛ ಐತ್ರಿ. ಗಾಲಿಗಳು ಅಟ್ಟೆ ಏನೋ ಗಾಣಿದವು, ಉಳ್ಕೆದೆಲ್ಲಕ್ಕೆಲ್ಲ ಸ್ವಚ್ಛ ಮಾಡೈತಿ ಪೂರ. ಇದಲ್ದ್ರ ಸ್ವಲ್ಪ ಒಳಗೆ ಏನು ಕೊಡ್ ಕೊಡ್ ಮಾಡ್ಕಿದ್ರಿ, ಅದ್ರ ಸಲುವಾಗಿ ಸುರೊಳಗೆ ಹೋಯ್ತೈತ್ರಿ ಇವತ್ತು. ಅದ್ರ ಟೈಮ್ ಭಾಳ ಲೇಟ್ ಐತಿ, ಈಗ 2 ಗಂಟೆ ಆಯಿತು. ಅದಕ್ಕೆ ಇಲ್ಲದ್ರೆ ಇವತ್ತು ಬ್ಯಾಡ್ರಿ, ಇನ್ನು ನಾಳೆಲ್ಲ ಹೋಗಿ ಬರ್ತೀನಿ ನೋಡ್ರಿ, ಫ್ಯಾಕ್ಟ್ರಿ ಹೋಗಿ ಬರೋಣ ಆಯ್ತು ಹೋಗೋಣ್ರಿ ಅದು. ಹೋಗಿ ತೊಗೊಂಬರ್ರಿ ಅದಾಗನ ಇದಕ್ಕೆ ಹೋಯ್ನ್ರಿ ಅದ, ವಾಷಿಂಗ್ ಹೋಯ್ನ್ರಿ ಅದ, ಸರ್ವಿಸಿಂಗ್ ಹೊರಗೆ.
ಯಾಕಂದ್ರೆ ಗಾಳೆಲ್ಲ ಫುಲ್ ಸ್ವಚ್ಛ ಆತಾವ್ರಿ. ಈಗ ಮನ್ಯಾಗ ಎಷ್ಟು ಸ್ವಚ್ಛ ತೊಳೆದ್ರು ಎಲ್ಲ ಪೂರ ಕೈತನ ಆಗುಲ್ಲ. ಟ್ರಾಕ್ಟರ್ ಹೋದ ಮಳಿ ಭೀ ಬರೋ ಆಕಾರ ಐತ್ರಿ, ಸಣ್ಣಂಗೆ ಮಳಿ ಬರ್ಕೈತಿ ಈಗ. ಈಗ ತೊಳೆದು ರೀ ಮತ್ತೆಲ್ರ ಒಣ ಬಿಲ್ ವರ್ಷಿತ್ರಿ, ಯಾಕಂದ್ರೆ ಕಲಿ ಬೀಳ್ಬಾರ್ದು ಆತ. ಎಲ್ಲರ ಮಳಿ ಬತ್ತ ತಗೋರಿ, ಮತ್ತೇನು ಕಲಿ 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 ಕಾಣಿಸ್ತು. ನಿರ್ವಾಹ ಇಲ್ರಿ ಕರಿ ಬ್ಯಾರೆದ. ನೋಡ್ಲೆ ಬರ್ಕೈತಿ ನೋಡಿ, ಸಣ್ಣ ಹನಿ ಕಾಣಿಸ್ಕೊಂಡು ಸಣ್ಣ ಸಣ್ಣ ಹನಿ ಮಳಿ ಹನಿ. ಗ್ಯಾಂಗ್ದವ್ರೆಲ್ಲ ಕಬ್ಬ ಗಿಡಿಕಾರ್ರಿ. ಇಲ್ಲಿ ಮಳಿ ಬರ್ಕೈತಿ, ಅಲ್ಲಿ ಭೀ ಮಳಿ ಬರ್ಕೈತಿರ್ತೈತ್ರಿ. ಇಲ್ಲೇ ಅದಾರ ಒಂದು 100 ಮೀಟರ್ದಾಗ ಇದಾರೆ ಒಟ್ಟ ಕಬ್ಬ ಗಡಿಕರು. ಮತ್ತೆಲ್ಲ ಮಳಿ ಬಿತ್ತಂದ್ರೆ 3 ದಿವಸ ಯಾನ ನಡಿಲ್ರಿ. ಹೆಂಗೆ ಮಾಡ್ಬೇಕ್ರಿ ನಡಿಲ್ಲ ಅಂದ್ರೆ ನಡಿತೈತ್ರಿ. ಕಬ್ಬ ಕಡಿಯೋದ್ರಿ, ಕಬ್ಬ ಇಲ್ದ್ರ ಮತ್ತೆ ಹೆಗಲ ಮ್ಯಾಗಿಂದ ಹೊಲ್ದಂದು ಹೊರಗೆ ತೊಗೊಂಬಂದು ರೋಡ್ ಮ್ಯಾಗ ಏರ್ಬೇಕ್ರಿ. ಹಿಂದಕ್ಕೆ ವರ್ಷ ಭಾಳ ಕಟ್ಟಾಗಿದ್ರಿ, ಭಾಳ ಕಟ್ಟಾಗಿದ್ರಿ. ನಮ್ಮ ಮಾಮೂಲು ಗ್ಯಾಂಗ್ದವ್ರದ್ದು ಹೆಂಗೈತ್ರಿ ಸ್ಟಾರ್ಟಿಂಗ್ ಡೇಸ್ದಾಗ ಕಬ್ಬ ಇಲ್ದಿದ್ರೆ ರೀ ಎಲ್ಲ ನಮ್ಮ ಮಾಮೂಲು ಅಟ್ಟ ಎಲ್ಲ ಗ್ಯಾಂಗ್ದವ್ರದ್ದು ಹಂಗಾಯ್ತು. ಹೊಲ್ದಾಗೆಲ್ಲ ಕಬ್ಬ ರೋಡಿಗೆ ತೊಗೊಂಬರ್ದು ಹೊತ್ಕೊಂಡ್ರೆ ಕಾಲಲ್ಲಿ ಇಳಿತಿದ್ರು ರಾಡ್ಯಾಗ, ಅಂದ್ರೂ ಹೊತ್ಕೊಂಡು ಹೊರಗೆ ತರೋದು ಆಯ್ತು ಮತ್ತೆ ಹೇರೋದು ಡಬ್ಯಾಗ. ಇಲ್ಲ ನೋಡ್ರಿ, ಇಲ್ಲಿ ಅರುಷ ಮತ್ತು ಆಚೆ ಕಡೆ ಆರೋ ಐತ ಬರ್ದೈತ್ರಿ. ನಿಮ್ಗೆ ವಿಡಿಯೋದಾಗ ನಾವು ಗೋಲು ಗೋಲು ಅಂತ ನೋಡ್ರಿ. ಗೋಲುನ್ ರಿಯಲ್ ಹೆಸರ ಆರುಷ್ ರೀ. ಇದು ನೋಡ್ರಿ ಆರುಷ್ ಅಂತ ಬರ್ಸಿದ್ದೆ. ಆಚೆ ಕಡೆ ಆರೋಹಿಯ ಅರು ಅರು ಅಂತ ಅನ್ಕತೈತ ನೋಡ್ರಿ. ಅವತ್ತು ಆಕಿನ ಫುಲ್ ಹೆಸರ ಆರೋಹಿ. ಅಕ್ಕನ ಮಕ್ಕಳು ಇಬ್ಬರು ಮಂದಿ. ಇಲ್ಲ ನೋಡ್ರಿ ಬಾಡೆಗಳು ಇದನ್ನಂದ್ರೆ ಓದಿಡ್ರಿ ಆತ. ಬೆಳಿಗ್ಗೆಂದ ಏನೋ ಊಟಕ್ಕೆ ಜರ ಬ್ಯಾನಿಲ್ಲ, ಇನ್ನಲ್ಕ ಊಟ ಮಾಡ್ರತ. ಟೈಮ್ 2:30 ಐತಿ. ಬರ್ರಿ ಮಳಿ ಬರೋ ಆಕರ್ ಬಿ ಆಗೈತಿ, ಯಾನ ಅಂಬಲ್. ಸಣ್ಣ ಮಳಿ ಬರಕೈತೆ ಅನ್ಕತೇನ್ರಿ, ಬತ್ತ ನೋಡಿ ಜೋರ್ಲೆ. ಈ ನಾನು ಎಲ್ಲರ ಭಾವತಾಗ ಬತ್ತ ತಗೋರಿ. ಈ ಕಬ್ಬ ಗಡಿಕೆಲ್ಲ ನಮ್ ಗ್ಯಾಂಗ್ದವ್ರಿ ಕಬ್ಬ ಬಂದ್ ಮಾಡ್ಸಕ್ಬೇಕ್ರಿ. ಬಂದ್ ಮಾಡಿಸಿ ರೋಡ್ ಸೈಡ್ ಕಬ್ಬ ಇರ್ತಾವ ನೋಡ್ರಿ, ಅವದನ್ನ ಕಡಿಗೆ ಹಚ್ಕೋಬೇಕೈತಿ. ಮತ್ತೆ ಭಾಳಗಿಂದ ಎತ್ಕೊಂಡ್ ತೊಗೊಂಬಂದು ಏರು ಹೊತ್ಕೊಂಡ್ ತೊಗೊಂಬಂದ ಭಾಳ ಕಟ್ರ ಆಡೋದು ಯಾನ್ರಿ. ರೈತರ ಜೀವನ ಭಾಳ ಕಟ್ಟಿದ್ರಿ. ಯಾನ್ ಬಿ ಆಗೋದು ಈಜಿ ಕರೆ ರೈತರ ಆಗೋದು ಪಾಡು ಪಾಡು ಐತಿ. ಯಾವಾಗ ಯಾನ್ ಆಗ್ತೈತಿ ಲೈಫ್ದಾಗ ಯಾನೇ ಆಗ್ಬಾರ್ದು. ಈಗ ನೋಡ್ರಲ್ಲ, ಮಳೆದು ಯಾರು ಎಕ್ಸ್ಪೆಕ್ಟೇಷನ್ ಇಲ್ರಿ ಮಳಿ ಬಿದ್ದೋತು ಅಂತ. ಬಿತ್ತ ಇವತ್ತು ಮಳಿ. ಎಲ್ಲರೂ ಮತ್ತೆ ಯಾರ್ಯಾರು ಕಬ್ಬ ಕಳ್ಸೋರ್ತಾರ ಎಲ್ಲ ಪೋಸ್ಟ್ ಮಾಡ್ರಿ. ನಾವ್ರ ಭೀ ಇಲ್ಲದ್ರ ಒಂದು 2-3 ದಿನ ಕಬ್ಬ ಕಳ್ಸೋ ಪ್ಲಾನ್ ಐತ್ರಿ. ಪಪ್ಪ ನೋಂದ್ ಭೀ ಮಾಡಿ ಬಂದಿರು. ಈ ನಮ್ದು ಆರ್ಗ್ಯಾನಿಕ್ ಕಬ್ಬ ಬೆಳ್ಸೋದಿಲ್ಲ ಅದ, ಅದು ಭೀ ಇಲ್ಲದ್ರ ಮತ್ತೆ ಪೋಸ್ಟ್ಪೋನ್ ಐತಿ. ಭಾವತಾಗ ಬಿತ್ತರ ಪೋಸ್ಟ್ಪೋನ್ ಆಯ್ತು ರೀ. ಜರ ಬಿತ್ತಂದ್ರೆ ಏನು ನಡೀತೈತಿ. ಭಾವತಾಗ ಬಿತ್ತಂದ್ರೆ ಕಬ್ಬದಾಗ ಕೆಳಗೆ ನೀರು ಇಳಿತಾವ್ರಿ ಹೊಲ್ದಾಗ. ನೋಡ್ಬೇಕು ಕಮ್ಮಿ ಐತ್ರಲ್ಲ, ದೇವ್ರ ಪುಣ್ಯ ಕಮ್ಮಿ ಐತಿ ಸ್ವಲ್ಪ ನೋಡಿದ್ರಿ. ಕಮ್ಮಿ ಅಲ್ರಿ, ಪೂರ ಬಂದೈತಿ. 5 ನಿಮಿಷದ ಆಟ ಐತ್ರಿ. 5 ನಿಮಿಷ ಬತ್ತು, 5 ನಿಮಿಷ ಹೋಯ್ತು.